ಒಂದು ಸೀರಿಯಲ್ ಮಾಡ್ತಾರೆ, ಒಂದು ಸೀರಿಯಲ್ ಆಗುತ್ತೆ, ಸೂಪರ್ ಹಿಟ್ಟು. ನೆಕ್ಸ್ಟ್ ಸೀರಿಯಲಿಗೆ ಅವ್ರು ಇರೋದೇ ಇಲ್ಲ, ಬೇರೆ ಭಾಷೆಗೆ ಹೊರಟೋಗಿರ್ತಾರೆ. ಫೇವರಿಸಮ್ ನಡೀತಾ ಇದೆಯಾ ಅಥವಾ ಅವಕಾಶಗಳು ಸಿಗ್ತಾ ಇಲ್ವಾ ನಮ್ಮೋರಿಗೆ, ಕನ್ನಡದವ್ರಿಗೆ?
ಅವಕಾಶ ಇಲ್ಲ, ಇಲ್ಲ. ಈಗ ನಾನು ಒಂದು ಸೀರಿಯಲಲ್ಲಿ ಮಾಡ್ತೀನಿ, ಈ ಒಂದು ಕ್ಯಾರೆಕ್ಟರ್ಗಳು ಮಾಡ್ತಾ ಇರ್ತೀನಿ. ನನಗೂ ಒಂದೊಂದ್ಸಲ ಇಲ್ಲೇ ಇದ್ದು ಇದ್ದು ಬೋರ್ ಅನ್ಸ್ಬೋದು, ನಂಗೆ ಸ್ವಲ್ಪ ಅಪ್ಗ್ರೇಡ್ ಬೇಕು ಅನ್ಸುತ್ತೆ. ಈಗ ನಾನು ಪಿ ಯು ಸಿ ಆದ್ಮೇಲೆ ನಾನು ಡಿಗ್ರಿ ಮಾಡಬೇಕು, ಇಲ್ಲ ನಾನು ಇಂಜಿನಿಯರೋ ಡಾಕ್ಟ್ರೋ ಏನೋ ಮಾಡಬೇಕು. ನಾನು ಪಿ ಯು ಸಿಯಲ್ಲೇ ಓದೋಕ್ಕಾಗಲ್ವಲ್ಲ, ಬಹುಶಃ ಅಲ್ಲಿ ಸ್ವಲ್ಪ ಜಾಸ್ತಿ ಸಂಬಳ ಸಿಗ್ಬೋದು, ಅಥವಾ ಜಾಸ್ತಿ ನಿಮಗೆ ಸೆಲ್ಫ್ ರೆಸ್ಪೆಕ್ಟ್ ಸಿಗ್ಬೋದು, ಅಥವಾ ಇವತ್ತು ಈ ವರ್ಷ ನೀನೇನೋ ಅನ್ಕೊಂಡಿರ್ತೀಯ ಅದಾಗದೆ ಅಲ್ಲಿ ಹೋದ್ಮೇಲೆ ಆಗ್ಬಿಡ್ಬೋದು. ಆ ಥರದ್ದೇನೋ ಒಂದು ನಮ್ಮ ಗುರಿಯನ್ನ ರೀಚ್ ಮಾಡೋಕ್ಕೆ ಇನ್ನೊಂದೆಲ್ಲೋ ಜಾಗದಲ್ಲಿ ಅವಕಾಶ ಸಿಗ್ತಿದೆ ಅಂದಾಗ ಹೋಗೋದು ತಪ್ಪಲ್ಲ. ಇಲ್ಲಿ ಅವಕಾಶಗಳು ಈಗ ನೋಡಿ, ಮ್ಯಾಕ್ಸಿಮಮ್ ನಾವೊಂದು ಒಂದು ಐನೂರು ಜನ ಆರ್ಟಿಸ್ಟ್ ಇದೀವಿ ಅಂತ ಇಟ್ಕೊಳ್ಳೋಣ. ನಾವಲ್ಲೇ ಸರ್ಕ್ಯುಲೇಟ್ ಮಾಡಬೇಕು, ಇಲ್ಲ ಹೊಸಬರನ್ನ ಹುಟ್ಟಾಕ್ಬೇಕು. ಈ ಅಂದಾಜು ಒಂದು ಏಜಿನ ತನಕ ನಾನು ಆ್ಯಕ್ಟ್ ಮಾಡ್ಬೋದು, ಆಮೇಲೆ ನನಗೂ ಸುಸ್ತಾಗತ್ತೆ, ನನಗೂ ಸಾಕಾಗತ್ತೆ, ಏ ಬೇರೆಯವ್ರು ಮಾಡಲಿ ಅಂತ. ಅಥವಾ ಚಾನಲ್ ಅವ್ರಿಗೂ ಕೂಡ ತೋರ್ಸಿದ ಫೇಸೇ ತೋರ್ಸೋದು ಬೇಡ, ಹೊಸ ತೋರ್ಸೋಣ. ಎರಡೂ ಕಡೆಯಿಂದನೂ ಮೈನಸ್ಸು ಇದೆ, ಪ್ಲಸ್ಸು ಇದೆ. ಸೊ ನಾವು ಎರಡನ್ನೂ ಮಧ್ಯದಲ್ಲಿ ಇಟ್ಕೊಂಡೇ ನೋಡಬೇಕು. ಈ ಥರನೂ ಇರುತ್ತೆ. ಇಲ್ಲೇನೂ ರಾಜಕೀಯಗಳಿಲ್ಲ, ಇಲ್ಲ ಇವ್ರು ಮಾಡಬಾರ್ದು ಇವ್ರು ಮಾಡಲೇಬೇಕು, ಈ ಥರದ್ದೇನೂ ಇರಲ್ಲ. ಒಂದು ಹೊಸ ಫೇಸನ್ನ ತೋರಿಸ್ಬೇಕು ಅಂತಿರುತ್ತೆ, ಹೊಸ ಪ್ರತಿಭೆಗಳನ್ನ ಹೊರಗಡೆ ತರಬೇಕು ಅನ್ನೋದು ಒಂದು ಉದ್ದೇಶ. ಇನ್ನು ಬೇರೆ ಭಾಷೆಗಳಿಗೆ ಹೋಗಿದ್ದಾರೆ ಅಂತಾದ್ರೆ ಅದವ್ರ ಅಪ್ಗ್ರೇಡ್. ನಾವು ಇಲ್ಲಿಂದ ಇನ್ನೂ ಬೇರೆ ಭಾಷೆಗಳಲ್ಲೂ ಮಾಡುವ ಒಂದು ಟ್ಯಾಲೆಂಟ್ ಇದೆ ಅನ್ನೋದನ್ನ ಅವರು ಎಸ್ಟಾಬ್ಲಿಷ್ ಮಾಡ್ತಾ ಇರ್ಬೋದು, ಇಷ್ಟೇ. ಇದನ್ನ ತುಂಬಾ ಸಿಂಪಲ್ ಆಗಿ ತಗೊಳ್ಳೋಣ. ಯಾಕೆ ನಾವು ಎಲ್ಲಾ ವಿಷಯನೂ ಸ್ವಲ್ಪ ನಾವು ಎಲ್ಲ ಕ್ಲಮ್ಸಿಯಾಗಿ ತಗೊಂಡು ತಗೊಂಡು ಏನಾಗ್ಬಿಟ್ಟಿದೆ, ನಾವೆಲ್ಲ ಸ್ವಲ್ಪ ನೆಗೆಟಿವ್ ಏನಲ್ಲೇ ನೋಡ್ತೀವಿ ಅದನ್ನ. ಕನ್ನಡದಲ್ಲಿ ತುಂಬಾ ಅವಕಾಶ ಇದೆ, ಹೊಸಬ್ರಿಗೆ ಕೊಡ್ಬೇಕು ಅಂತ ಅಷ್ಟೇ.